ಥರ ಇದೆ. ಒಂದು ಸ್ವಲ್ಪ ಸೀನ್ಸ್ ಎಲ್ಲ ಕಟ್ ಮಾಡ್ಬೋದು, ಮಕ್ಕಳ ಜೊತೆ ಓಪನ್ ಆಗಿ ನೋಡೋಕ್ಕಾಗಲ್ಲ ಅಷ್ಟೇ. ಚೆನ್ನಾಗಿದೆ.
ಕಮಲ್ ಆಕ್ಟಿಂಗ್
ಚೆನ್ನಾಗಿತ್ತು, ಅವ್ರ ಆ್ಯಕ್ಟಿಂಗೇ ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿದ್ದಾರೆ.
ಇಷ್ಟ ಆಯ್ತು.
ರಾಜ್ ಅವರ ಸೂಟ್ ಚಿತ್ರ ಬಹಳ ಚೆನ್ನಾಗಿದೆ. ಒಂದು ಸೂಟ್ ಅಂತಂದರೆ ಪ್ರತಿಷ್ಠೆ ಮತ್ತು ಒಂದು ವ್ಯಕ್ತಿ ಗೌರವದ ಪ್ರತೀಕ ಅದು. ಅದ್ರ ಸುತ್ತ ಹೆಣೆದಿರ್ತಕ್ಕಂಥ ಒಂದು ಕಥೆಯನ್ನು ಇದು ಜನಗಳ ಮನೋರಂಜನೆಗೋಸ್ಕರ ಬಿಟ್ಟಿದ್ದಾರೆ. ಆದರೆ ಜನರೆಲ್ಲ ಇದನ್ನೆಲ್ಲ ನೋಡಿ ಸಂತೋಷ ಪಟ್ಟಾಗ ಅವ್ರು ಪಟ್ಟಿರತಕ್ಕಂಥ ಭಗತ್ ರಾಜ್ ಅವರು ಪಟ್ಟಿರ್ತಕ್ಕಂಥ ಶ್ರಮಕ್ಕೆ ಒಂದು ಸಾರ್ಥಕತೆ ಸಿಗುತ್ತೆ ಅಂತ.
ಚೆನ್ನಾಗಿದೆ ಆ್ಯಕ್ಚುಲಿ. ಇದೊಂಥರ ವಿಭಿನ್ನವಾದ ವಿಶಿಷ್ಟವಾದ ಕತೆ ಇದೆ ಇದರಲ್ಲಿ. ಮತ್ತು ಎಲ್ಲ ಪಾತ್ರಧಾರಿಗಳು ಕೂಡ ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಕ್ಯಾಮ್ರಾ ವರ್ಕ್ ತುಂಬ ಚೆನ್ನಾಗಿದೆ. ಅಂದರೆ ಒಂದು ನಂಬಿಕೆಗೆ ಪೆಟ್ಟು ಬಿದ್ದಾಗ ಒಬ್ಬ ಮನುಷ್ಯ ಹೇಗೆ ಪ್ರತಿಕ್ರಿಯಿಸ್ತಾನೆ ಅಂತಕ್ಕಂಥದ್ದು ಇದರಲ್ಲಿ ತೋರಿಸಿದ್ದಾರೆ. ಪ್ರೀತಿ, ಸ್ನೇಹ ಇದ್ರ ಬಗ್ಗೆ ಎಲ್ಲ ಒಂದಷ್ಟು ಚೆನ್ನಾಗಿ ತೋರಿಸಿದ್ದಾರೆ. ಭೀಷ್ಮರಾಮಯ್ಯ ಅವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಬಂದಿದೆ. ಕಮಲ್ ಪಾತ್ರಧಾರಿ ಎಲ್ಲರೂ, ಸನಿಹಾ ಅದೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಚೆನ್ನಾಗಿದೆ. All the best to team. ಯಾಕಂದರೆ
ವಿಭಿನ್ನವಾದ ಪ್ರಯತ್ನ ಅಂತಲೇ ಹೇಳ್ಬೋದು. ಜನರಲಾಗಿ ಏನಾದ್ರು ಒಂದು cinema ನೋಡ್ಬೇಕಾದ್ರೆ ಎಕ್ಸ್ಪೆಕ್ಟ್ ಮಾಡ್ತಾರೆ, ಓ ಈ ಸೀನಿಗೆ ಈ ಸೀನಿಗೆ ಈ ಸೀನ್ ತುಂಬ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇದು ಎಕ್ಸ್ಪೆಕ್ಟ್ ಮೀರಿದೆ, ತುಂಬ ಚೆನ್ನಾಗಿ ಹಿಡಿಸ್ತು. And screenplay is very good and characterisations ತುಂಬ ಚೆನ್ನಾಗಿ ಮಾಡಿದ್ದಾರೆ. ಭಗತ್ ನಿಜಕ್ಕೂ ಈ ಚಿತ್ರದಲ್ಲಿ ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಆಮೇಲೆ ನಾನು ಕಮಲ್ ಅವ್ರನ್ನ ಖುಷಿ ಪಟ್ಟಿದ್ದೆ ಅಂದರೆ, ಫಸ್ಟ್ ಬರ್ತಾ ಹೋಗ್ತಾ ಹೋಗ್ತಾ ಏನಪ್ಪ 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 ಅಂದ್ಕೊಂಡಿದ್ದೆ. ಹೋಗ್ತಾ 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 ಟೇಕ್ ಆಫ್ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಖುಷಿ ಆಯಿತು ನಿಜವಾಗ್ಲು. ಆ್ಯಂಡ್ ಎಂಡಲ್ಲಿ ಅವ್ರ ಪರ್ಫಾರ್ಮೆನ್ಸ್ ನಂಗೆ ತುಂಬ ಇಷ್ಟ ಆಯಿತು. ಏನೋ cinema ಒಂಥರ ತುಂಬ ಕ್ಯೂರಿಯಾಸಿಟಿ ಮಾಡಿದ್ದಾರೆ, ತುಂಬ ಕ್ಯೂರಿಯಾಸಿಟಿ ಮಾಡಿದ್ದಾರೆ. ಖಂಡಿತ ಇದು ಎಲ್ಲರೂ ನೋಡುವಂಥ ಒಂದು ಚಿತ್ರ. ದಯವಿಟ್ಟು ಮನೆ ಮಂದಿ ಎಲ್ಲ ಬಂದು ಈ ಚಿತ್ರ ನೋಡಿ, ಈ ಚಿತ್ರನ ಆಶೀರ್ವದಿಸಿ, ಈ ಸಿನಿಮಾನ ಪ್ರೋತ್ಸಾಹಿಸಿ, ಈ ಸಿನಿಮಾನ ಗೆಲ್ಲಿಸಿ ಅಂತ ಈ ಮುಖಾಂತರ ನಾನು ಜನತೆ ಕೇಳ್ಕೊತೀನಿ. Thank you.
ನಮ್ಮ ಟ್ರೈಲರ್ ಇವಾಗ ಲಾಂಚ್ ಆಗಿದೆ youtube ಲ್ಲಿ. ಸೊ ನಮಗೆ ಕಮಲ್ ಅವರು ತುಂಬ ಪರಿಚಯ, ತುಂಬ ಕ್ಲೋಸು. ಅವ್ರದ್ದು ದ ಸೂಟ್ ನೋಡ್ಬೇಕಂತ ತುಂಬ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಇವತ್ತು ಕರೆದ್ರು ಬಂದೆ. ಹೆಂಗಿದೆ ಅಂದರೆ ಅವ್ರ ಕ್ಯಾರೆಕ್ಟ್ರು ಎಷ್ಟು ಇನ್ನೋಸೆಂಟ್ ಆಗಿದೆ ಅಂದರೆ ನಾನು ಎಂಡಿಂಗ್ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಟಪಾಸ್ ಟಪಾಸ್ ಅಂದ್ಕೊಂಡು ಒಂದು ಲವ್ ಸ್ಟೋರಿ ಬಂತು. ಅವರು 3 ವರ್ಷದಿಂದ ಲವ್ ಮಾಡಿದ್ರು. ಬಟ್ ಏನು ಹೆಂಗೆ ಅಂದರೆ ಕ್ಲೈಮ್ಯಾಕ್ಸ್ ನಾನು ನಿಜ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ಒಳ್ಳೆ ಮೆಸೇಜ್ ಇದೆ. ಆ್ಯಕ್ಟಿಂಗ್ ಅಂತೂ ಏನಂತ ನಾನು ಜನ ಹತ್ರ ಒಂದು ಕೇಳ್ಕೊತೀನಿ ಏನಂದರೆ, ಇವಾಗ ಇವಾಗ ನಾವು ಬರೋರು ಹೊಸಬ್ರು kannada ಇಂಡಸ್ಟ್ರಿ ಕಾಲಿಕ್ತಾ ಇದ್ದೀವಿ, ಎಲ್ಲರೂ ಸಪೋರ್ಟ್ ಮಾಡ್ಬೇಕಂತ ಕೇಳ್ತೀವಿ. ಯಾಕಂದರೆ ನಮಗೆ ನಾವು ಜನ ನೀವೇ ಆಗಬೇಕು. ಇನ್ನು ಟಪಾಸ್ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಕ್ಯಾರೆಕ್ಟ್ರು ತುಂಬ ಇನ್ನೋಸೆಂಟು, ಬಟ್ ಸಸ್ಪೆನ್ಷನ್ ಇತ್ತು. ಹೆಂಗೆ ಅಂದರೆ ಲಾಸ್ಟ್ ತನಕ ಹೆಂಗೆ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಿರಲಿಲ್ಲ. ಅದು ತುಂಬ ಚೆನ್ನಾಗಿ ಬಂದಿದೆ. ನಾನು ನಮ್ಮ ಹುಡುಗ ಕುತ್ಕೊಂಡು ನೋಡ್ತಾ ಇದ್ದೀವಿ, ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಸಕ್ಕತ್ತಾಗಿ ಬಂದಿದೆ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಕಮಲ್ ಅದೇ ಟಪಾಸು, ಅದೇ ಟಪಾಸು ಅಂತ ನಾನು ಹೇಳ್ತೀನಿ. ಅವ್ರ ಕ್ಯಾರೆಕ್ಟ್ರು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಿಲ್ಲ. ಅದೇ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅವ್ರದ್ದು ಫಸ್ಟು ಮೂವಿ, ಇವಾಗ ನೆಕ್ಸ್ಟ್ ಬಿಗ್ ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ. ಹಿಂಗೆ ಅಂದರೆ ಅವರು ಕ್ಯಾರೆಕ್ಟರ್ ಅದೇ ಹೇಳ್ದ್ನಲ್ಲ, ಕ್ಯೂಟಾಗಿ ಬಂತು. ಸ್ಟಾರ್ಟಿಂಗಲ್ಲಿ ಇನ್ನೋಸೆಂಟಾಗಿ ಬಂದರು, ಆಮೇಲೆ ಲಾಸ್ಟಲ್ಲಿ ಹೋಗ್ತಾ ಅವ್ರು ಎಕ್ಸ್ಪೆಕ್ಟ್ ಅವ್ರಿಗೆ ಸರ್ಪ್ರೈಸೇ ಆಗೋಯ್ತು, ಏನಿದು ಹಿಂಗೆ ಬಂತಲ್ಲ ಸ್ಟೋರಿ ಅಂತ. ತುಂಬ ಖುಷಿ ಆಯಿತು ನೋಡಿ.
ಏನು ಅನಿಸ್ತು ಕ್ಲೈಮ್ಯಾಕ್ಸ್?
ಒಂದು ಸ್ವಲ್ಪ ಲಾಸ್ಟ್ ಫೀಲ್ ಆಗುತ್ತೆ ಕಂಟೆಂಟ್ಸ್ ನೋಡಿ. ಬಟ್ ಆದ್ರೂ ಮೂವಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. Okay, thank you.
ಮೂವಿಯಲ್ಲಿ ಹೀರೋ ಹೀರೋಯಿನ್ಸ್ ಆಯ್ತು, ಪ್ರತಿಯೊಬ್ಬರ ಆಕ್ಟಿಂಗ್ ಯಾವ ತರ ಅನ್ನಿಸ್ತು?
ಎಲ್ರದ್ದು ಚೆನ್ನಾಗಿತ್ತು.
ಕಮಲ್ ಪಾತ್ರ ಯಾವ ತರ ಇತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತ?
ಎಲ್ಲರೂ ಚೆನ್ನಾಗಿ ಮಾಡಿದ್ರು.
ಚೆನ್ನಾಗಿತ್ತು, ಚೆನ್ನಾಗಿತ್ತು. ಇಷ್ಟ ಆಯ್ತಾ ನಿಮ್ಗೆ?
Movie second half is super.
Super ಆಗಿತ್ತು. ಓಕೆ, ಕ್ಲೈಮ್ಯಾಕ್ಸ್ ಯಾವ ತರ ಇತ್ತು ಮ್ಯಾಮ್?
ಚೆನ್ನಾಗಿತ್ತು, ನೈಸ್.
ಕಮಲ್ ಅವ್ರ ಆಕ್ಟಿಂಗ್ ಯಾವ ತರ ಇತ್ತು?
ಸೂಪರ್.
ಸೂಪರ್. ನೋಡ್ಬೋದಾ?
ಹಾಂ, ನೋಡ್ಬೋದು, ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು.
ನೋಡ್ಬೋದು. Okay ma'am, thank you.
Thank you.
ನಮಸ್ಕಾರ. ಚೆನ್ನಾಗಿತ್ತಮ್ಮ ಮೂವಿ, ಚೆನ್ನಾಗಿತ್ತು. ನಂಗೆ ಹಾಫ್ ಆದಮೇಲೆ ಇಷ್ಟ ಆಯಿತು. ಆ ಮನೋವೈಜ್ಞಾನಿಕದ್ದು ಬಂತಲ್ಲ ಡಾಕ್ಟ್ರದ್ದು, ಅದಾದಮೇಲೆ ನಂಗೆ ತುಂಬ ಇಷ್ಟ ಆಯಿತು. ವೆರಿ ಸೆನ್ಸಿಟಿವ್ ಇಶ್ಯೂ, ಬಟ್ ತುಂಬ ನೀಟಾಗಿ ತೊಗೊಂಡಿದ್ದಾರೆ, ವಲ್ಗ್ಯಾರಿಟಿ ಇಲ್ಲದೆ ಇದ್ದಂಗೆ. ಇದರೊಳಗೆ ಈ ಥರ ಪಿಕ್ಚರ್ಸಲ್ಲಿ ವಲ್ಗ್ಯಾರಿಟಿ ಬಂದ್ಬಿಡುತ್ತೆ, ಬಟ್ ಇವ್ರು ತುಂಬ ಸೂಕ್ಷ್ಮವಾಗಿ ತುಂಬ ಚೆನ್ನಾಗಿ ತೊಗೊಂಡೋಗಿದ್ದಾರೆ. It's a good picture.
Kamal role ಯಾವ ತರ ಇತ್ತು ಮ್ಯಾಮ್?
ಚೆನ್ನಾಗಿತ್ತು. ಅದೇ ಥರ ಎಂಡ್ ಆಗೇ ಆಗಬೇಕು, ಏನು ಮಾಡೋಕ್ಕಾಗಲ್ಲ. ಇಟ್ಸ್ ಎಲ್ಲರೂ ಇದೇ ಥರನೇ ಆಗಬೇಕು, ಈ ಥರ ಪಿಕ್ಚರ್ ಶುರು ಆದರೆ ಆ ಥರ ಎಂಡ್ ಆಗಬೇಕು ಅನ್ಸುತ್ತೆ.
ಬೇಕು ಅಂದಿದ್ರೆ ಅವರೇ ಹೇಳ್ಬಿಟ್ರು. ಸರಿ, ತುಂಬ ಧೈರ್ಯ ಬೇಕು ಈ ಥರ ಪಿಕ್ಚರ್ ತೆಗಿಯೋಕ್ಕೆ, ಅದಂತೂ ಅನಿಸುತ್ತೆ.
ಕಮಲ್ ರೋಲ್ ಯಾವ ತರ ಇತ್ತು?
ಕಮಲ್ ರೋಲ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವರವರಲ್ಲಿ ಎಲ್ಲರೂ, not only Kamal, everybody has done their job ಅನ್ನೋ ಥರ ಅನಿಸ್ತು. ಚೆನ್ನಾಗಿ ಮಾಡಿದ್ದಾರೆ. ಈಗಿನ ಜನ್ರೇಷನ್ ಕಲ್ತ್ಕೊಳ್ಳೋದು ಬೇಕಾದಷ್ಟು. ಕಮಲ್ ಆ್ಯಕ್ಟಿಂಗ್ ಕಮಲ್ ಫಸ್ಟ್ ಕ್ಲಾಸ್, ತುಂಬ ಚೆನ್ನಾಗಿದೆ.